ಕೇಂದ್ರದಲ್ಲಿರುವ ಮೋದಿ ಸರ್ಕಾರವು ಶೀಘ್ರದಲ್ಲೇ ಮಧ್ಯಮ ವರ್ಗಕ್ಕೆ ಒಳ್ಳೆಯ ಸುದ್ದಿ ನೀಡಲು ಸಿದ್ಧವಾಗುತ್ತಿದೆ. ಆದಾಯ ತೆರಿಗೆ ರಿಯಾಯಿತಿಗಳೊಂದಿಗೆ ವೇತನದಾರರಿಗೆ ಸ್ವಲ್ಪ ಪರಿಹಾರವನ್ನು ನೀಡಿರುವ ಕೇಂದ್ರವು ಈಗ ಮಧ್ಯಮ ವರ್ಗ ಮತ್ತು ಬಡ ಜನರಿಗೆ ಮತ್ತೊಂದು ಒಳ್ಳೆಯ ಸುದ್ದಿ ನೀಡಲು ತಯಾರಾಗಿದೆ. ಅಗತ್ಯ ವಸ್ತುಗಳ ಮೇಲಿನ ಸರಕು ಮತ್ತು ಸೇವೆ ತೆರಿಗೆಯ ಹೊರೆಯನ್ನು ಕಡಿಮೆ ಮಾಡಲು ಪ್ರಯತ್ನಗಳು ನಡೆಯುತ್ತಿವೆ. 2025ರ ಮೇನಲ್ಲಿ 2.1 ಲಕ್ಷ ಕೋಟಿ ರು GST ಸಂಗ್ರಹವಾಗಿತ್ತು. 2025ರ ಜೂನ್ನಲ್ಲಿ 1.85 ಲಕ್ಷ ಕೋಟಿ ರೂಪಾಯಿ GST ಸಂಗ್ರಹವಾಗಿದೆ. ಇದು ದೇಶದಲ್ಲಿ GST ಸಂಗ್ರಹ ಹೆಚ್ಚಾಗುತ್ತಿರುವುದನ್ನು ಸ್ಪಷ್ಟವಾಗಿ ತೋರಿಸುತ್ತಿದೆ. ಜೂನ್ ತಿಂಗಳಲ್ಲಿ GST ಸಂಗ್ರಹ ಕಡಿಮೆಯಾಗಿದ್ದರೂ 2024ರ ಜೂನ್ ತಿಂಗಳಿಗೆ ಹೋಲಿಸಿದರೆ 6.5%ರಷ್ಟು ಹೆಚ್ಚು GST ಸಂಗ್ರಹ ಆಗಿದೆ. ಕೆಲ ಸರಕು ಮತ್ತು ಸಾಮಗ್ರಿಗಳನ್ನು 18%ರಷ್ಟು GST ವ್ಯಾಪ್ತಿಯಿಂದ 5% ಹಾಗೂ 12%ರ ವ್ಯಾಪ್ತಿಗೆ ತಂದು GST ದರ ಇಳಿಕೆ ಮಾಡುವ ಪ್ರಸ್ತಾಪವು ಕೇಂದ್ರ ಸರ್ಕಾರದ ಮುಂದಿದೆ. GST ದರ ಇಳಿಕೆಯಿಂದ ಬೇಳೆಕಾಳು, ಅಕ್ಕಿ, ಮಂಡಕ್ಕಿ, ಟೀ, ಕಡಲೆ ಹಿಟ್ಟು ಸೇರಿದಂತೆ ಅಗತ್ಯ ಸಾಮಗ್ರಿಗಳ ಬೆಲೆ ಇಳಿಕೆಯಾಗಲಿದೆ. ಜೊತೆಗೆ ಸದ್ಯ ದೇಶದಲ್ಲಿ 4 ಸ್ಲ್ಯಾಬ್ GST ದರ ಜಾರಿಯಲ್ಲಿವೆ. 12%ರ GST slab ತೆಗೆದು 3 ಸ್ಲ್ಯಾಬ್ ಮಾತ್ರ ಉಳಿಸಿಕೊಳ್ಳುವ ಬಗ್ಗೆ ಚರ್ಚೆ ನಡೆಯುತ್ತಿದೆ. 12%ರ GST ಸ್ಲ್ಯಾಬ್ನಲ್ಲಿರುವ ಉತ್ಪನ್ನ ಸೇವೆಗಳನ್ನು 5% ಅಥವಾ 18%ಕ್ಕೆ ಸೇರ್ಪಡೆ ಸಾಧ್ಯತೆ ಇದೆ. 12%ರ GST slab ಈಗ ಪ್ರಸ್ತುತವಲ್ಲ ಎಂದು ಗ್ರೂಪ್ ಆಫ್ ಮಿನಿಸ್ಟರ್ಸ್ಗೆ ಅಧಿಕಾರಿಗಳು ಮತ್ತು ತಜ್ಞರು ಸಲಹೆ ನೀಡಿದ್ದಾರೆ. ರಾಜ್ಯ ಸರ್ಕಾರಗಳ ಹಣಕಾಸು ಸಚಿವರು ಕೂಡ 12%ರ GST slab ತೆಗೆಯುವ ಸಲಹೆಗೆ ಒಪ್ಪಿಗೆ ನೀಡಿದ್ದಾರೆ. ಸದ್ಯ ದೇಶದಲ್ಲಿ 5%, 12%, 18% ಹಾಗೂ 28%ರ 4 GST ಸ್ಲ್ಯಾಬ್ಗಳಿವೆ. ಜನಸಾಮಾನ್ಯರು ಬಳಸುವ ಉತ್ಪನ್ನಗಳೇ 18%ರ ಸ್ಲ್ಯಾಬ್ನಲ್ಲಿವೆ. ಅವುಗಳನ್ನು 5% GST slab ವ್ಯಾಪ್ತಿಗೆ ತಂದರೆ ಜನಸಾಮಾನ್ಯರಿಗೆ ತೆರಿಗೆಯ ಹೊರೆ ಕಡಿಮೆ ಆಗುತ್ತದೆ. 12%ರ GST ಸ್ಲ್ಯಾಬ್ನಲ್ಲಿ Toothpaste, ಟೂತ್ ಪೌಡರ್, ಛತ್ರಿ, ಬಟ್ಟೆ ಹೊಲಿಯುವ ಮಿಷಿನ್, ಪ್ರೆಷರ್ ಕುಕ್ಕರ್, ಅಡುಗೆ ಮನೆ ಸಾಮಗ್ರಿಗಳು, electric iron box, washing machine, bicycle, 1000 ರೂಪಾಯಿವರೆಗಿನ garments ಬಟ್ಟೆಗಳು, 500ರಿಂದ 1000 ರೂಪಾಯಿ ಒಳಗಿನ ಫುಟ್ವೇರ್, ವ್ಯಾಕ್ಸಿನ್, ಸೆರೆಮಿಕ್ಸ್, ಟೈಲ್ಸ್, ಕೃಷಿ ಟೂಲ್ಸ್ಗಳಿವೆ. Water filter, sofa, water heater, vacuum cleaner, solar water heater, geometry box, exercise book, readymix concrete, drawing colour box ಇವೆಲ್ಲ 12%ರ GST ಸ್ಲ್ಯಾಬ್ನಲ್ಲೇ ಬರುತ್ತವೆ. ಇವುಗಳನ್ನು 12%ರ GST ಸ್ಲ್ಯಾಬ್ನಿಂದ ತೆಗೆದು 5%ರ GST ಸ್ಲ್ಯಾಬ್ಗೆ ಸೇರ್ಪಡೆ ಮಾಡಿದರೆ ಕೇಂದ್ರ ಸರ್ಕಾರಕ್ಕೆ ವಾರ್ಷಿಕ 40,000 ಕೋಟಿ ರೂಪಾಯಿಂದ 50,000 ಕೋಟಿ ರೂಪಾಯಿ GST ಸಂಗ್ರಹದಲ್ಲಿ ನಷ್ಟವಾಗಲಿದೆ. ಆದರೆ ಈ ನಷ್ಟವನ್ನು ಬೇರೆಡೆಯಿಂದ ತುಂಬಿಸಿಕೊಳ್ಳುವ, ನಷ್ಟವನ್ನು ಸಹಿಸಿಕೊಳ್ಳುವ ಶಕ್ತಿ ಸಾಮರ್ಥ್ಯ ಕೇಂದ್ರ ಸರ್ಕಾರಕ್ಕೆ ಇದೆ. ಜೊತೆಗೆ ಅಗತ್ಯ ವಸ್ತುಗಳ ಬೆಲೆ ಕಡಿಮೆಯಾದಷ್ಟು ಆ ಉತ್ಪನ್ನಗಳು ಹೆಚ್ಚಾಗಿ ಮಾರಾಟವಾಗುತ್ತವೆ. ಇದರಿಂದ ಉತ್ಪಾದನೆಯು ಜಾಸ್ತಿಯಾಗಿ ಹೆಚ್ಚಿನ ಉದ್ಯೋಗ ಸೃಷ್ಟಿಯಾಗುತ್ತದೆ ಎಂಬ ಲೆಕ್ಕಾಚಾರ ಕೇಂದ್ರ ಸರ್ಕಾರದ್ದಾಗಿದೆ.
ಆದರೆ 18% GST slab ತೆಗೆಯುವುದಕ್ಕೆ Punjab, Kerala, MadhyaPradesh, ಪಶ್ಚಿಮ ಬಂಗಾಳ ರಾಜ್ಯ ಸರ್ಕಾರಗಳು ಮಾತ್ರ ವಿರೋಧಿಸುತ್ತಿವೆ. ಆದರೆ ವೋಟಿಂಗ್ ನಡೆದಲ್ಲಿ ಕೇಂದ್ರ ಸರ್ಕಾರದ ಈ ಸ್ಲ್ಯಾಬ್ ಬದಲಾವಣೆಗೆ ಬಹುಮತ ಸಿಗಲಿದೆ. GST ಮಂಡಳಿಯ ಎಲ್ಲ ರಾಜ್ಯಗಳ ಹಣಕಾಸು ಸಚಿವರು ಇಲ್ಲವೇ ಅವರ ಪ್ರತಿನಿಧಿಗಳು ಭಾಗಿಯಾಗುತ್ತಾರೆ. ಇದುವರೆಗೂ ಒಮ್ಮೆ ಮಾತ್ರ GST ಮಂಡಳಿಯಲ್ಲಿ ವೋಟಿಂಗ್ ನಡೆದಿದ್ದು, ಉಳಿದೆಲ್ಲ ತೀರ್ಮಾನಗಳನ್ನು ಸಹಮತದ ಆಧಾರದ ಮೇಲೆಯೇ ತೆಗೆದುಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರದ ಯೋಜನೆಯಂತೆ GST ಸ್ಲ್ಯಾಬ್ನಲ್ಲಿ ಬದಲಾವಣೆ ಆದರೆ ಮಧ್ಯಮ ಮತ್ತು ಬಡ ಜನರಿಗೆ ಸಾಕಷ್ಟು ಲಾಭವಾಗಲಿದೆ.